ನಮ್ಮ ಆ್ಯಸ್ಟರ್ ಫ್ಯಾಮಿಲಿಯಿಂದ ನಿಮಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು ಬಂದಿದ್ದಕ್ಕೆ ಈಗ ನಮಗೆ ತಿಳಿದಂಗೆ ಕ್ಯಾನ್ಸರ್ ಅನ್ನೋದು ಜನ ಮಾರಣಾಂತಕ ರೋಗ ಅಂದ್ಕೊತಾರೆ ಬಟ್ ಈಗ ಆಗಲ್ಲ ಡಯಾಬಿಟಿಸು ಕಿಡ್ನಿ ಪ್ರಾಬ್ಲಮ್ಮು ಹಾರ್ಟ್ ಪ್ರಾಬ್ಲಮ್ಗಿಂತ ಕ್ಯಾನ್ಸರಿ ಕ್ಯೂರಬಲ್ಲು ಆದರೆ ಇದಕ್ಕೆ ಕಂಪ್ಲೀಟ್ ಕ್ಯಾನ್ಸರ್ ಕೇರ್ ಅಂದರೆ ಈಗ ಎಲ್ಲ ಇಂಟರ್ನ್ಯಾಷನಲ್ ತಂತ್ರಜ್ಞಾನ ನಮ್ಮ ಇಂಡಿಯಾದೊಳಗಡೆ ಅವೈಲೇಬಲ್ ಇದೆ ಸೊ ನಮ್ಮ ಆ್ಯಸ್ಟರ್ ಸಂಸ್ಥೆ ಈಗ ನಿಮಗೆ ತಿಳಿದಿರೋ ಹಾಗೆ ಈಗ ಇಂಡಿಯಾದಲ್ಲಿ ಎರಡನೇ ಹೆಚ್ಚು ಸಂಸ್ಥೆ ಆಗ್ತಾಯಿದೆ ಇದರೊಳಗಡೆ ಈಗ ಏನಾಗಿದೆ ಇವತ್ತು ಅಂದರೆ ನಾವು ಆ್ಯಸ್ಟರ್ ಕ್ಯಾನ್ಸರ್ ಗ್ರಿಡ್ ಅಂತ ಎಲ್ಲ ಆಸ್ಟರ್ ಸಂಸ್ಥೆ ಇರೋದನ್ನ ನೆಟ್ವರ್ಕ್ ಮಾಡಿಬಿಟ್ಟು ಒಂದು ಕಾಮನ್ ಪ್ರೋಟೋಕಾಲ್ ಇವತ್ತು ಲಾಂಚ್ ಮಾಡಿದ್ದೀವಿ ಈಗ ಮೊದಲಾದ್ರೆ ಏನಾಗ್ತಿತ್ತು ಕ್ಯಾನ್ಸರು ಕೀಮೋ ಕೊಡೋದು ಒಂದೇ ಕಾರ್ಪೆಟ್ ಬ್ರಾಂಬಿಂಗ್ ಅಂತ ಹೇಳ್ತಾ ಇದ್ವಿ ಈಗ ಆ ಥರ ಇಲ್ಲ ಈಗೆಲ್ಲ ಪ್ರಿಸಿಷನ್ನು ಪ್ರಿಸಿಷನ್ ಅಂದರೆ ಟಾರ್ಗೆಟ್ ಮಾಡಿ ಮಾಡೋದು ಅದಕ್ಕೆ ಆ್ಯನ್ಸ್ ಆ್ಯಸ್ಟರ್ ಪ್ರಿಸಿಷನ್ ಕ್ಲಿನಿಕ್ ಅಂತ ನಮ್ಮ ಅಮೆರಿಕ ಸಂಸ್ಥೆ ಯುರೋಪ್ ಸಂಸ್ಥೆ ಜೊತೆ ಕೊಲಾಬ್ರೇಷನ್ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ ಮೂರನೇದು ನಮ್ಮದು ಎಲ್ಲ ಆಸ್ಟರ್ ಸಂಸ್ಥೆನ ನಾವು ನಮ್ಮ ಆಂಕೋ ಕಲೆಕ್ಟ್ ಅಂತ ನೆಟ್ವರ್ಕ್ ಮಾಡಿಬಿಟ್ಟು ಕಾಮನ್ ಡೇಟಾ ಬೇಸ್ ಈಗ ಈ ಥರ ಕ್ಯಾನ್ಸರ್ ಇದ್ದರೆ ಈ ಥರ ಟ್ರೀಟ್ಮೆಂಟ್ ಕೊಟ್ಟರೆ ಎಷ್ಟು ಸ್ಕ್ಯೂರು ಆ ಥರ ಅಂತ ಸೊ ಇವತ್ತು ಇದನ್ನೆಲ್ಲ ಸಂಸ್ಥೆನ ಲಾಂಚ್ ಮಾಡ್ತಾ ಇದ್ದೀವಿ ನಮ್ಮ ಚೇರ್ಮನ್ ಸರು ಡಾಕ್ಟರ್ ಆಜಾದ್ ಮೂಪನ್ ಸರು ಡಾಕ್ಟರ್ ಝೇಬಾ ಇದಕ್ಕೆ ಫುಲ್ ಸಪೋರ್ಟ್ ಮಾಡಿ ಇದಕ್ಕೆ ಬೆಸ್ಟ್ ತಂತ್ರಜ್ಞಾನ ಎಲ್ಲ ತಂದು ಈಗ ಅಷ್ಟೆಂಡ್ ಮಾಡಿದ್ದೀವಿ ಸುಮಾರು ನೂರು ಕ್ಯಾನ್ಸರ್ ತಜ್ಞರು ಜಾಯ್ನ್ ಆಗಿ ಇದೊಂದು ಮಾಡಿದ್ದೀವಿ ಸೊ ಇಂಗ್ಲೀಷಲ್ಲಿ ಹೌದು ಈಗ ಹಾಗಲ್ಲ ಈಗ ಮುಂಚೆ ಜನ ಏನು ಹೇಳ್ತಾ ಇದ್ರು ಕ್ಯಾನ್ಸರ್ ಅಂದರೆ ಓ ಡೆತ್ ಸರ್ಟಿಫಿಕೇಟ್ ಡೇಟ್ ಬಿಟ್ಟು ಆಮೇಲೆ ಕ್ಯಾನ್ಸರ್ ಟ್ರೀಟ್ಮೆಂಟೇ ರೋಗಕ್ಕಿಂತ ದೊಡ್ಡದು ಈಗ ಆ ಥರ ಇಲ್ಲ ಮೊದಲನೇ ಸ್ಟೇಜು ಎರಡನೇ ಸ್ಟೇಜು ಮೂರನೇ ಸ್ಟೇಜ್ ಎಲ್ಲ ಕ್ಯಾನ್ಸರ್ ಗುಣ ಆಗುತ್ತೆ ಹಲವಾರು ನಾಲ್ಕನೇ ಸ್ಟೇಜು ಕ್ಯೂರ್ ಆಗುತ್ತೆ ಈಗ ಕ್ಯಾನ್ಸರ್ ಅನ್ನೋದು ಕ್ರಾನಿಕ್ ರೋಗ ಅಂತ ಅಂದರೆ ಬದ್ಕೊಂಡು ಬದುಕೊಂಡು ಇರ್ಬೋದು ಇನ್ಫ್ಯಾಕ್ಟ್ ಕಿಡ್ನಿ ಲಿವರ್ ಫೇಲ್ಯೂರೇ ಪ್ರಾಬ್ಲಮ್ಮು ಈಗ ಕ್ಯಾನ್ಸರಲ್ಲಿ ಅಷ್ಟು ಮುಂದೆ ಬರ್ತದೆ We're very proud today with the launch of the ASTA Cancer Grid, the Precision Clinic, and OncoCollect. Uh, this is a huge milestone for cancer care in India. We are changing the complete landscape with the guidance of Dr. Soam, the entire team over here, and a robust set of clinicians. We are giving hope back to cancer patients. Uh, there was a time during which, uh, like Dr. Soam said, Cancer used to be a death sentence. That is not the case anymore. Cancer can be a chapter in your life, but not your whole story. It is a word, not a sentence anymore. Um, we are very, very proud because uh, we have gotten collaborations. Uh, we are partnering with uh, the best minds, not only in India, but in the entire world from the West, from the US, from Europe. ಆ್ಯಂಡ್ ವಿಯರ್ ಬ್ರಿಂಗಿಂಗ್ ಟುಗೆದರ್ ಲೈಕ್ ಮೈಂಡೆಡ್ ಪೀಪಲ್ ಹೂ ಆರ್ ವೆರಿ ಅಲೈಂಡ್ ಇನ್ ಆರ್ ಮಿಷನ್ ಆ್ಯಂಡ್ ವಿಷನ್ ಟು ಬ್ರಿಂಗ್ ಆಕ್ಸೆಸಬಲ್ ಅಫೋರ್ಡೆಬಲ್ ಕ್ವಾಲಿಟಿ ಆ್ಯಂಡ್ ಕಟಿಂಗ್ ಎಜ್ ಕ್ಯಾನ್ಸರ್ ಕೇರ್ ಟು ಅವರ್ ಪೀಪಲ್ ಇನ್ ಇಂಡಿಯಾ ಎಲ್ಲರಿಗೂ ನಮಸ್ಕಾರ ಈಗ ನಹಿ ಜ್ಞಾನೇನ ಸದೃಶಂ ಅಂದರೆ ಜ್ಞಾನಕ್ಕಿಂತ ಮಿಗಿಲಾದದಿಲ್ಲ ಅಂತ ಇದೆ ಒಂದು ಮಾತು ಅಂದರೆ ಜ್ಞಾನ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಜ್ಞಾನದ ಜೊತೆಗೆ ಕೊಲಾಬೊರೇಷನ್ ಅಂದರೆ ಸಹಕರಿಸ ಸಹಕರಿಸೋದು ಮುಖ್ಯ ಒಬ್ಬನೇ ಎಲ್ಲ ಮಾಡ್ತೀನಿ ಅನ್ನೋ ವರ್ಲ್ಡ್ ಅಲ್ಲ ಈಗ ಹಾಗಾಗಿ ಸಹಕಾರ ಬೇಕು ಎಲ್ಲರ ಕೊಲಾಬರೇಷನ್ ಬೇಕು ಹಾಗಾಗಿ ಈಗ ನಾವು ಆಸ್ಟರ್ ಕ್ಯಾನ್ಸರ್ ಕಾನ್ಕ್ಲೇವಲ್ಲಿ ವೇರ್ ಕಾನ್ಸನ್ಟ್ರೇಟಿಂಗ್ ಆನ್ ಟೂ ಥಿಂಗ್ಸ್ ಒನ್ ಇಸ್ ನಾಲೆಡ್ಜ್ ಅನ್ ಇಸ್ ಕೊಲಾಬ್ರೇಷನ್ ಹಾಗೆ ಡಾಕ್ಟರ್ ಜಬಾ ಮುಪ್ಪನ್ ಮತ್ತು ಡಾಕ್ಟರ್ ಸೋಮಶೇಖರ್ ಅವರು ಹೇಳಿದಾಗೆ ಇದೊಂದು ಯುನೀಕ್ ಕಾನ್ಫಿಗರೇಷನ್ ಅಂತ ಹೇಳ್ಬೋದು ವೇರ್ ನಾಲೆಡ್ಜ್ ಮೀಟ್ಸ್ ಕೊಲಾಬ್ರೇಷನ್ ವಿತ್ ದಾಟ್ ವಿ ಕ್ಯಾನ್ ಅಚೀವ್ ಎ ಲಾಟ್ ಅದರಿಂದ ನಾವು ತುಂಬ ಸಾಧನೆಗಳನ್ನು ಮಾಡ್ಬೋದು ಹಾಗಾಗಿ ಈ ಜ್ಞಾನವೂ ಮುಖ್ಯ ಮತ್ತು ಸಹಕಾರವೂ ಮುಖ್ಯ ಅದನ್ನು ನಾವು ಈ ಕ್ಯಾಸ್ಟ್ ಆ್ಯಸ್ಟರ್ ಕ್ಯಾನ್ಸರ್ ಕಾಂಕ್ಲೇವಲ್ಲಿ ಇವತ್ತು ಇನಾಗ್ರೇಟ್ ಮಾಡಿದ್ದೇವೆ ಹಾಗೂ ಇದು ಕ್ಯಾನ್ಸರ್ ರೋಗಿಗಳಲ್ಲಿ ಒಂದು ಉತ್ತಮ ಫಲಿತಾಂಶ ಕೊಡೋದ್ರಲ್ಲಿ ಯಾವ ಯಾವ ಯಾವುದೇ ಒಂದು ಡೌಟ್ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಮಸ್ಕಾರ ಕ್ಯಾಸ್ಟರ್ ಇದು ಕೇವಲ ಥಿಯರಿ ಅಲ್ಲ ಪ್ರಾಕ್ಟಿಕಲ್ಲಾಗಿ ಕೂಡ ಅದನ್ನು ಅಳವಡಿಸಲಾಗುತ್ತೆ ಎಲ್ಲರಿಗೂ ಲಭ್ಯವಿರುತ್ತೆ ಹಾಗೂ ಅಫೋರ್ಡೆಬಲ್ ಅಂತ ಏನು ಹೇಳಿದ್ರು ನಮ್ಮ ಚೇರ್ಮನ್ ಮೆಸೇಜ್ ಏನಿದೆ ಹಾಗೆ ಅಫೋರ್ಡೆಬಲ್ ಕೂಡ ಇರುತ್ತೆ ಹಾಗಾಗಿ ಇದು ಎಲ್ಲರಿಗೂ ಕೂಡ ಕೂಡ ಅವೈಲೇಬಲ್ ಇರುತ್ತೆ ಅಂದರೆ ಅದು ಕೇವಲ ಥಿಯರಿ ಆಗಿರಲ್ಲ ಪ್ರಾಕ್ಟಿಕಲ್ ಆಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆಮೇಲೆ ಏನಂದರೆ ಈಗ ಇಂಡಿಯಾದಲ್ಲಿ ಫಸ್ಟ್ ಆ್ಯಸ್ಟ್ರೋ ಸಂಸ್ಟರ್ ನಮ್ಮ ಸರ್ ಡಾಕ್ಟರ್ ಝೇಬಾ ಮೇಡಮ್ದು ಇಂಟ್ರ್ ಆಪರೇಟಿವ್ ರೇಡಿಯೇಷನ್ ಅಂತ ಆಪರೇಷನ್ ಟೈಮಲ್ಲಿ ರೇಡಿಯೇಷನ್ ಕೊಡೋದು ಇದು ಫಸ್ಟ್ ಮೆಷಿನ್ ಏಷ್ಯಾದಲ್ಲಿ ನಮ್ಮ ಹತ್ರ ಬಂದಿರೋದು ನಮ್ಮ ರಮೇಶ್ ಕುಮಾರ್ ಅವರು ಇಂಡಿಯಾ ಸಿ ಓವೋ ಹೆಡ್ಡು ಇದು ಚೇರ್ಮನ್ಸ್ ಜೊತೆ ವಿಷನಿಂದ ತಗೊಂಬಂದಿರೋದು ಪ್ರಿಸಿಷನ್ ಆಂಕೋ ಕ್ಲಿನಿಕ್ ಮತ್ತು ಇಮ್ಯೂನೊಥೆರಪಿ ಕ್ಲಿನಿಕ್ ಏನಿಂದ ಇದು ಫಸ್ಟು ಲಾಂಚ್ ಆಗಿರೋದು ನಮ್ಮ ಇದರೊಳಗೆ ಅದೇ ಥರ ಆಸ್ಟರ್ ಒಳಗಡೆ ಹಲವಾರು ನಂಬರ್ ಒನ್ ಥೆರೊನೋಸ್ಟಿಕ್ಸು ಈ ಥರ ಎಲ್ಲ ಇದೆ ಇದು ಎಲ್ಲ ತಂತ್ರಜ್ಞಾನ ಇಂಡಿಯಾದಲ್ಲಿ ಎಲ್ಲರಿಗೂ ಅವೈಲೇಬಲ್ ಇದೆ ಇವರಿಗೆ ಇವರಿಗೆ ಅಂತಿಲ್ಲ ಶ್ರೀಮಂತರಿಗೆ ಬಡವರಿಗೆ ರಿಚ್ ಪೂರ್ ಹಂಗೇನಿಲ್ಲ ಎಲ್ಲರಿಗೂ ಅಫೋರ್ಡೆಬಲ್ ಇದೆ ಸೊ ಇದನ್ನು ಈಗ ಏನಿಲ್ಲಿ ಬೆಂಗಳೂರು ಮತ್ತು ಕೇರಳ ಮತ್ತು ಎಲ್ಲ ಕಡೆ ಮಾಡಿದ್ದೀವಿ ಕೊಲ್ಲಾಪುರು ಎಲ್ಲ ಕಡೆ ಆಲ್ ಓವರ್ ಇಂಡಿಯಾ ಇದನ್ನು ಹಬ್ಬಿಸ್ತಾ ಇದ್ದೀವಿ ನಾನು ರಮೇಶ್ ಕುಮಾರ್ ಅವರು ನಮ್ಮ ಆಲ್ ಇಂಡಿಯಾ ಸಂಸ್ಥೆ ಹೆಡ್ ಅವ್ರಿಗೆ ಅವ್ರದ್ದು ವಿಷನ್ ಬಗ್ಗೆ ತಿಳ್ಬೇಡಿ ನಾವು ಅದೇ ಡಾಕ್ಟರ್ ಸೋಮಶೇಖರ್ ಮತ್ತು ಡಾಕ್ಟರ್ ಪಾಟೀಲ್ ಡಾಕ್ಟರ್ ಸಿ ಎನ್ ಪಾಟೀಲ್ ಅವರು ಹೇಳ್ದಂಗೆ ನಾವು ಆ್ಯಸ್ಟರು ಆ್ಯಸ್ಟ್ರಲ್ಲಿ ಇವಾಗ ಆನ್ಕಾಲಜಿ ಟ್ರೀಟ್ಮೆಂಟ್ ಅಂದರೆ ನಿಮಗಂತೂ ಒಳ್ಳೆ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಅದರಲ್ಲಿ ಟೆಕ್ನಾಲಜಿ ಮಾತ್ರ ಅಲ್ಲ ಒಳ್ಳೆ ಕ್ಲಿನಿಷನ್ಸ್ ಇರಬೇಕು ಇನ್ ದ್ಯಾಟ್ ವಿ ನೀವು ನೋಡಿದ್ರೆ ಒನ್ ಆಫ್ ದ ಬೆಸ್ಟ್ ಕ್ಲಿನಿಷಿಯನ್ಸ್ ಡಾಕ್ಟರ್ ಸೋಮಶೇಖರ್ ಡಾಕ್ಟರ್ ಸಿ ಎನ್ ಪಾಟೀಲ್ ಡಾಕ್ಟರ್ ಬೆಲಿಯಪ್ಪ ಆಗಲಿ ರೇಡಿಯೇಷನ್ ಆಗಲಿ ಇದು ಮೂರು ಜನೂ ಸೇರಿಕೊಂಡು ಆ ಟ್ರೀಟ್ಮೆಂಟ್ ಕೊಡಬೇಕು ಪೇಷೆಂಟ್ ಬೇಕಂದರೆ ಪೇಷಂಟಿಗೆ ಅಲ್ಲಿ ಅವ್ರ ಟ್ರೀಟ್ಮೆಂಟ್ ಒಳ್ಳೆ ಟ್ರೀಟ್ಮೆಂಟ್ ಬೇಕೆಂದ್ರೆ ಮೂರು ಅಲೈನ್ ಆಗಿರಬೇಕು ಅದರಲ್ಲಿ ನೀವು ನೋಡಿದ್ರೆ ನಮ್ಮ ಇದರಲ್ಲಿ ಅಷ್ಟರಲ್ಲಿ ಆ ಥರ ಮಲ್ಟಿ ಡಿಸಿಪ್ಲಿನರಿ ಟೀಮ್ ನೋಡಿಕೊಂಡು ಇದು ಇದು ಮಾಡಿಕೊಂಡು ನಾವು ಟ್ರೀಟ್ಮೆಂಟ್ ಕೊಡ್ಬೋದು ಆ್ಯಂಡ್ ವಿ ಹ್ಯಾವ್ ಎಲ್ಲ ಹಾಸ್ಪಿಟ್ಲ್ ಕಡೆ ನಾವು ಹತ್ತೊಂಬತ್ತು ಹಾಸ್ಪಿಟ್ಲಿದೆ ಇಂಡಿಯಾ ಕಡೆ ಆ ಹತ್ತೊಂಬತ್ತು ಹಾಸ್ಪಿಟ್ಲಲ್ಲಿ ಎಲ್ಲ ಆನ್ಕಾಲಜಿಸ್ಟು ಮತ್ತು ಸರ್ಜನ್ಸು ಮತ್ತು ರೇಡಿಯೇಷನ್ ಆನ್ಕಾಲಜಿಸ್ಟ್ ಸೇರಿಕೊಂಡು ಕ್ಯಾನ್ಸರ್ ಗಿಡ್ ಗ್ರಿಡ್ ಅಂತ ಮಾಡಿದ್ದೀವಿ ಅವರು ಅದರಲ್ಲಿ ಪೋಸ್ಟ್ ಮಾಡ್ತಾರೆ ಪೇಷೆಂಟ್ ಸರ್ವೈಬಲ್ ರೇಟ್ ಎಷ್ಟಿದೆ ಎಷ್ಟೊಂದು ಇದು ಟ್ರೀಟ್ಮೆಂಟ್ ಒಳ್ಳೆಯದಾಗಿದೆಯಾ ಇಲ್ಲ ಅಂತ ಅದು ನೋಡಿಕೊಂಡು ಅದಕ್ಕೆ ನಾವು ಕ್ಯಾನ್ಸರ್ ಗ್ರಿಡ್ ಅಂತ ಮಾಡಿದ್ದೀವಿ ಸೊ ಯಾವುದೋ ಟೆಕ್ ಟೆಕ್ನಾಲಜಿ ಇರಲಿ ನಾವು ಫಸ್ಟ್ ನೋಡೋದು ಪೇಷಂಟ್ ಬೆನಿಫಿಟ್ ಅದು ನೋಡಿಕೊಂಡು ನಾವು ಆದಷ್ಟು ಏನೇನು ಟ್ರೀಟ್ಮೆಂಟ್ ಕೊಡಬೇಕೋ ಎಲ್ಲೆಲ್ಲಿ ಪೇಷಂಟ್ಗೆ ಇದು ಸಹಾಯ ಮಾಡಬೇಕೋ ಅದು ಮಾಡ್ತೀವಿ ಇದು ಮಾತ್ರ ಅಲ್ಲ ಯಾಕೆಂದರೆ ಕ್ಯಾನ್ಸರ್ ಇಸ್ ಅ ಕಾಸ್ಟ್ಲಿ ಟ್ರೀಟ್ಮೆಂಟ್ ಅದರಲ್ಲಿ ಎಷ್ಟಾಗುತ್ತೋ ನಾವು ಡಾಕ್ಟರ್ ಮೂಪನ್ ಫೌಂಡೇಶನ್ ಇದಿದೆ ಮತ್ತು ಬೇರೆ ಬೇರೆ ಸಪೋರ್ಟ್ ಇದೆ ಬೇರೆ ಕಡೆ ನಾವು ಎಷ್ಟೊಂದು ಸಪೋರ್ಟ್ ಆಗುತ್ತೋ ಪೇಷಂಟ್ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಸೊ ದ್ಯಾಟ್ ಈಸ್ ಆರ್ ಮೋಟವ್